ಹಾಯ್ ಎಲ್ಲರಿಗೂ ನಮಸ್ಕಾರ, ಕಲ್ಪತರು ಕಿಚನ್ಗೆ ಸ್ವಾಗತ. ಇವತ್ತು ಒಂದು ಗೋಲ್ಗಪ್ಪದಲ್ಲಿ ಪಾಯಸ ಮಾಡೋದನ್ನು ಈಸಿಯಾಗಿ ಒಂದು ಐದು ನಿಮಿಷಕ್ಕೆ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಈಗ ಒಂದು ಬಾಣಲೆಗೆ ತುಪ್ಪ ತೊಗೊಂಡಿದ್ದೀನಿ. ತುಪ್ಪ ತೊಗೊಂಡು ಈಗ ಒಂದು ಹತ್ತು ಗೋಲ್ಗಪ್ಪ ಸಾಕಾಗುತ್ತೆ ಅದು ಅರ್ಧ ಲೀಟ್ರ್ ಹಾಲಿಗೆ. ಇದನ್ನು ಹಿಂಗೆಲ್ಲ ಒಂದೊಂದೇ ಒಂದೊಂದೇ ಚೆನ್ನಾಗಿ ಕರ್ದು ತೆಗೆದಿಟ್ಕೊಂಬಿಡೋಣ. ಯಾಕಂದರೆ ಹಾಲು ಎಣ್ಣೆ ಗಿಣ್ಣೆ ಹಾಕಿದ್ರೆ ಒಡೆದೋಗೋ ಚಾನ್ಸ್ ಇರ್ತದೆ. ಅದರಿಂದ ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ. ಫ್ರೆಶ್ ಆಗಿರೋ ಆಯಿಲ್ ಆದರೆ ಆಯಿಲಲ್ಲೇ ಕರ್ಕೋಬೋದು. ಹಿಂಗೆಲ್ಲ ಚೆನ್ನಾಗಿ ಫುಲ್ಲು ಪ್ರತಿಯೊಂದನ್ನು ಸಹ ಒಂದು ಏಳು ಎಂಟು ಹತ್ತನ್ನು ಕರ್ದು ತೆಗ್ದು ಇಟ್ಕೊಂಬಿಡೋಣ ಹಿಂಗೆ ಗೋಲ್ಗಪ್ಪನ. ಇದು ತುಂಬ ಟೇಸ್ಟಾಗಿರುತ್ತೆ ಮಾತ್ರ ಪಾಯಸ ಇದು. ನಾವು ಪೂರಿ ಎಲ್ಲ ಕರ್ದು ಅಪ್ಪಿ ಪಾಯಸ ಮಾಡ್ತೀವಲ್ಲ, ಆವಾಗ ನಾವು ಪೂರಿ ಲಟ್ಟಿಸ್ಕೋಬೇಕಾಗತ್ತೆ, ಇದು ಮಾಡಬೇಕಾಗತ್ತೆ, ಆ ಥರ ಎಲ್ಲ ಆಗುತ್ತೆ. ಈ ಥರ ಈಸಿಯಾಗಿ ಮಾಡ್ಕೋಬೋದು ಗೋಲ್ಗಪ್ಪ ತೊಗೊಂಡು. ಬನ್ನಿ, ನೆಕ್ಸ್ಟ್ ಈಗ ಒಂದು ಹತ್ತು ಹದಿನೈದು ದ್ರಾಕ್ಷಿ ಗೋಡಂಬಿನ ಇದನ್ನು ಸಹ ಫ್ರೈ ಮಾಡ್ಕೊತಾ ಇದ್ದೀನಿ ಕೆಂಪಿಗೆ. ಕೆಂಪಿಗೆ ಫ್ರೈ ಮಾಡ್ಕೊಂಡು ತೆಗೆದಿಟ್ಕೊಂಬಿಡೋಣ. ಇದನ್ನು ಸಹ ಗೋಡಂಬಿ ದ್ರಾಕ್ಷಿ ಎಲ್ಲ ತೆಗೆದಿಟ್ಕೊಂಡು ನೆಕ್ಸ್ಟ್ ಇದಕ್ಕೆ ಒಂದು ಕಪ್ಪಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ. ಅವಲಕ್ಕಿ ತೊಗೊಂಡು ಇದನ್ನು ಸಹ ಚೆನ್ನಾಗಿ ಅದೇ ತುಪ್ಪದಲ್ಲೇ ಹಂಗೇ ಫ್ರೈ ಮಾಡ್ಕೊಂಬಿಡೋಣ. ತುಪ್ಪದಲ್ಲೆಲ್ಲ ಅರಳರಳಾಗುತ್ತೆ, ಆವಾಗ ಅದು ತೆಗ್ದು ಇಟ್ಕೋಬೇಕಾಗತ್ತೆ. ಒಂದು ಕಪ್ ಸಾಕು ಇದಕ್ಕೆ, ಅರ್ಧ ಲೀಟ್ರ್ ಹಾಲಿಗೆ. ಇದನ್ನು ಸಹ ಹಾಗೆ ಫ್ರೈ ಮಾಡಿ ತೆಗೆದಿಟ್ಕೊಂಬಿಡೋಣ ಅವಲಕ್ಕಿನ. ಮನೇಲಿ ಅವಲಕ್ಕಿ ಅಂತೂ ಇದ್ದೇ ಇರುತ್ತಲ್ವ, ಅವಲಕ್ಕಿ ಶಾವಿಗೆ ಅವೆಲ್ಲ ಇದ್ದಾಗ ಈಗ ಮಾಡ್ಕೋಬೋದು. ದಿಢೀರಂತ ನಾವು ಪಾಯಸ ಮಾಡ್ಕೋಬೇಕು ಅಂತ ಅಂದಾಗ ಡಿಫ್ರೆಂಟಾಗಿ ಈ ಥರ ಮಾಡ್ಕೋಬೋದು, ತುಂಬ ಚೆನ್ನಾಗಿರತ್ತೆ ಮಾತ್ರ. ಈಗ ಇದನ್ನು ಸಹ ಹಿಂಗೆ ತೆಗೆದಿಡ್ತಾಯಿದ್ದೀನಿ. ಅವಲಕ್ಕಿನೂ ಸಹ ತೆಗೆದಿಟ್ಕೊಂಬಿಡೋಣ. ನೆಕ್ಸ್ಟು ನಾವು ಇದೇ ಬಾಣಲಿಗೆ ಸ್ವಲ್ಪ ಒಂದು ಕಪ್ಪಷ್ಟು ಶಾವಿಗೆ ಹಾಕ್ಕೊಳ್ಳೋಣ. ಶಾವಿಗೆ ಹಾಕ್ಕೊಂಡು ಅದನ್ನು ಸಹ ಫ್ರೈ ಮಾಡಿ ತೆಗೆದಿಟ್ಕೊಂಬಿಡೋಣ. ಈಗ ನೋಡಿ ಎಲ್ಲ ತೆಗೆದಿಟ್ಕೊಂಡಿನಿ. ಹಿಂಗೆ ಇದು ಸಹ ಶಾವಿಗೆನೂ ಸಹ ಫ್ರೈ ಮಾಡ್ಕೊಂಬಿಡೋಣ ಹಿಂಗೆ ಕೆಂಪಿಗೆ. ಕೆಂಪಗೆ ಫ್ರೈ ಮಾಡಿ ತೆಗೆದಿಟ್ಕೊಂಬಿಟ್ರೆ ಬೇಗ ಎಲ್ಲ ಫಸ್ಟ್ ಅಂತ ಫಸ್ಟೆಲ್ಲ ನಾವೆಲ್ಲ ಹಿಂಗೆ ಫ್ರೈ ಮಾಡಿ ತೆಗ್ದು ಇಟ್ಕೊಂಡು ಮಾಡ್ಕೊಂಬಿಟ್ರೆ ಎಲ್ಲ ಬೇಗ ಹಾಲು ಪಾಯಸ ಮಾ ಗೋಲ್ಗಪ್ಪ ಪಾಯಸ ಮಾಡೋದು ತುಂಬ ಈಸಿ ಆಗುತ್ತೆ. ನೋಡಿ, ಇದನ್ನು ಸಹ ಹಿಂಗೆ ತೆಗೆದಿಟ್ಕೊಂಡೆ. ಈಗ ನಾನು ನೆಕ್ಸ್ಟ್ ಸಹ ಒಂದು ಪಾತ್ರೆಗೆ ಹಾಲು ಹಾಕಿ ಒಂದು ಅರ್ಧ ಲೀಟ್ರ್ ಹಾಲು ಹಾಕಿ ಕಾಯಿಸ್ಕೊತೀನಿ. ಈಗ ಒಂದು ಅರ್ಧ ಲೀಟ್ರ್ ಸಾಕು ಹಾಲು. ಇದಕ್ಕೆ ಒಂದು ಹತ್ತು ಗೋಲ್ಗಪ್ಪ ಹಾಕಿದ್ದೀನಿ ನಾನು, ತಗೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಇದೇ ಸ್ಪೆಷಲ್ ಇದು ಇವತ್ತಿಂದು ಪಾಯಸಕ್ಕೆ ಗೋಲ್ಗಪ್ಪ. ಯಾರು ಬೇಕಾದ್ರೂ ಮಾಡ್ಕೋಬೋದು ಸಹ ಇದು. ಈಗ ನಾವು ನೆಕ್ಸ್ಟ್ ಈ ಗೋಲ್ಗಪ್ಪ ಎಲ್ಲ ಕಾಯಕ್ಕೆ ಇಟ್ಟಿದ್ದೀನಿ ಹಾಲು. ಅಷ್ಟೊತ್ತಿಗೆ ನಾವು ಇದು ಎಲ್ಲ ಸ್ಮ್ಯಾಶ್ ಮಾಡ್ಕೊಂಬಿಡೋಣ, ಪುಡಿ ಮಾಡ್ಕೊಂಬಿಡೋಣ ಗೋಲ್ಗಪ್ಪನ. ಚೆನ್ನಾಗಿ ಹಿಂಗೆ ಚೆನ್ನಾಗಿ ಪುಡಿ ಮಾಡಿಕೊಂಡು ಇಟ್ಕೊಂಬಿಟ್ರೆ ಈಗ ಹಾಲು ಕುದಿಯೋಷ್ಟೊತ್ತಿಗೆ ನಾವು ಎಲ್ಲ ಇದನ್ನ ಮಾಡಿಟ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಬಿಟ್ರೆ ಬೇಗ ಆಗೋಗ್ಬಿಡುತ್ತೆ. ಒಂದು ಹತ್ತು ನಿಮಿಷದಲ್ಲೇ ಆಗೋಗ್ಬಿಡುತ್ತೆ. ನೋಡಿ ಎಲ್ಲ ಹಿಂಗೆ ಪುಡಿ ಮಾಡಾಯಿತು. ಪುಡಿ ಮಾಡಿ ರೆಡಿ ಮಾಡಿ ಇಟ್ಕೊಂಡು ಮತ್ತು ನೆಕ್ಸ್ಟ್ ಇದು ಅವಲಕ್ಕಿ ಎಲ್ಲ ಹುರಿದಿಟ್ಕೊಂಡಿರ್ತೀವಲ್ಲ, ಅದನ್ನು ಸಹ ಇದಕ್ಕೆ ಹಾಕ್ಕೊಳ್ಳೋಣ. ಶಾವಿಗೆ ಎಲ್ಲ ಹುರಿದಿಟ್ಕೊಂಡು ಅದನ್ನು ಸಹ ಅಲ್ಲಿ ಒಂದು ಮಿಕ್ಸ್ ಮಾಡಿ ಇಟ್ಕೊಂಬಿಟ್ರೆ ಬೇಗ ಆಗುತ್ತೆ. ಈಗ ಹಾಲು ಕಾಯಕ್ಕೆ ಇಟ್ಟಿದ್ದೀನಲ್ಲ, ಇದು ಕುದಿಯೋಕ್ಕೆ ಬಂದಿದೆ. ಕುದಿಯೋಕ್ಕೆ ಬಂದಿದ್ದಾಗ ನಾವು ಇದು ಕರ್ದಿಟ್ಕೊಂಡಿದ್ದೀವಲ್ಲ ಅದನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಇವಾಗ ಶಾವಿಗೆನೆಲ್ಲ ಹುರಿದಿಟ್ಕೊಂಡಿರೋದು ಎಲ್ಲ ಫುಲ್ಲು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಇದನ್ನು ಸಹ ಒಂದೆರಡು ಕುದಿ ಕುದಿಸ್ಕೊಳ್ಳೋಣ. ಕುದಿಸ್ಕೊಂಡು ಇದಕ್ಕೆ ನಾನು ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲ ಅಂತಂದರೆ ಈಗೆಲ್ಲ ಸಾಮಾನ್ಯ ಎಲ್ಲ ಶುಗರ್ ಗಿಗರ್ ಅಂತಾರಲ್ಲ, ಅಂಥವರು ಬೆಲ್ಲ ಯೂಸ್ ಮಾಡಿಕೊಂಡು ಮಾಡ್ಕೋಬೋದು ಪಾಯಸನ. ಇದು ಏನೂ ಪ್ರಾಬ್ಲಮ್ ಇಲ್ಲ, ನಾವು ಸಕ್ಕರೆನೇ ಹಾಕ್ತೀವಿ ಅಂತಂದರೆ ಸಕ್ಕರೆನೂ ಹಾಕ್ಕೋಬೋದು, ಯಾವುದು ಯಾವುದು ಟೆನ್ಷನ್ ಇಲ್ಲ. ಈಗ ನಾನು ಬೆಲ್ಲ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಬೆಲ್ಲನ ಕರಗಿಸ್ಬಿಟ್ಟು ಇದಕ್ಕೆ ಹಾಕ್ತೀನಿ ನಾನು. ಇವಾಗ ಒಂದೆರಡು ಉಂಡೆ ಸಾಕಾಗ್ತದೆ ಬೆಲ್ಲ ಇದಕ್ಕೆ ಪಾಯಸಕ್ಕೆ. ಕೊನೆ ಮೂಮೆಂಟಲ್ಲಿ ಇದೆಲ್ಲ ಕುದ್ಮೇಲೆ ನಾವು ಹಾಕೋಣ ಈಗ ಬೆಲ್ಲನ. ನೋಡಿ, ಎಲ್ಲ ಕುದೀತಾ ಇದೆ ಚೆನ್ನಾಗಿ ಪಾಯಸ. ಕುದಿಯೋಕ್ಕೆ ಬಿಟ್ಬಿಡೋಣ ಒಂದು ಎರಡು ನಿಮಿಷ. ನಾವು ಅಷ್ಟೊತ್ತಿಗೆ ಒಂದು ಬೆಲ್ಲನ ಕರಗಿಸ್ಕೊಂಡು ಬಂದುಬಿಡೋಣ. ಅದನ್ನು ಸ್ವಲ್ಪ ಸೋಸ್ಕೊಂಡು ಎಲ್ಲ ಮಾಡಿಕೊಂಡು ಕಸ ಎಲ್ಲ ತೆಗೆದು, ಕಸ ಮಣ್ಣು ಅದು ಇರುತ್ತಲ್ವ, ಅದಕ್ಕೋಸ್ಕರ ಅದೆಲ್ಲ ಕರಗಿಸಿ ಸೋಸ್ಕೊಂಡು ಬಂದುಬಿಡೋಣ. ಬನ್ನಿ, ಒಂದೆರಡು ಉಂಡೆ ಬೆಲ್ಲ ಹಾಕ್ತಾಯಿದ್ದೀನಿ. ಇದನ್ನು ಸಹ ಹಾಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಕುದಿಸ್ಬಿಡೋಣ. ಕುದಿಸ್ಬಿಟ್ಟು ಇದ್ರ ಕಸ ಎಲ್ಲ ಹೋಗೋಂಗೆ ಚೆನ್ನಾಗಿ ಹಂಗೆ ಕುದಿಸಾದ್ಮೇಲೆ ಸೋಸ್ಕೊಂಬಿಡೋಣ. ಈಗ ಪಾಯಸ ಮಾಡಿ ಮಾಡೋಕ್ಕಿಟ್ಟಿದ್ದೀವಲ್ಲ, ಆ ಪಾಯಸಕ್ಕೆ ಇದನ್ನು ಕುದಿಯೋದನ್ನು ಸೋಸಿ ಹಾಕ್ಕೊಂಬಿಡೋಣ. ಈಗ ನೋಡಿ, ಹಿಂಗೊಂದು ಸ್ಟ್ರೈನರ್ ತೊಗೊಂಡು ಸೋಸ್ಕೊಂಬಿಟ್ರೆ ಅದೆಲ್ಲ ಕಸ ಎಲ್ಲ ಹೋಗ್ಬಿಡುತ್ತೆ. ಹಿಂಗೆ ಡೈರೆಕ್ಟಾಗಿ ಹಾಕ್ಬೋದು. ಹಾಕೋಣ ಇವಾಗ. ಇದು ತುಂಬ ಚೆನ್ನಾಗಿರುತ್ತೆ ಗೋಲ್ಗಪ್ಪ ಪಾಯಸ, ಯಾವುದೇ ಟೆನ್ಷನ್ ಇರೋದಿಲ್ಲ ಮಾಡ್ಕೊಳ್ಳೋದಕ್ಕೆ. ಈಸಿಯಾಗಿ ಮಾಡ್ಕೋಬೋದು, ಯಾರು ಬೇಕಾದ್ರೂ ಮಾಡ್ಕೋಬೋದು, ಮಾ ಬ್ಯಾಚುಲರ್ ಸಹ ಮಾಡ್ಕೋಬೋದು. ಎಂಥ ಸಣ್ಣ ಮಾ ಯಾರು ಅಡುಗೆ ಮಾಡೋಕ್ಕೆ ಬರದೇ ಇರೋ ಲರ್ನರ್ಸು ಸಹ ಇದನ್ನು ಆ ಪಾಯಸನ ಮಾಡ್ಕೊಳ್ಳೋದಕ್ಕೆ ತುಂಬ ಈಸಿ ಇದು. ಯಾರು ಎಲ್ಲರಿಗೂ ಸಹ ತುಂಬ ಬೇಗ ಮಾಡ್ಕೋಬೋದು ಇದು. ಇದು ನೋಡಿ, ಒಂದು ಎರಡು ಮೂರು ಏಲಕ್ಕಿ ತೊಗೊಂಡಿದ್ದೀನಿ. ಆ ಏಲಕ್ಕಿ ತೊಗೊಂಡು ಇದನ್ನು ಸಹ ಕುಟ್ಟಿ ಪುಡಿ ಮಾಡಿ ಹಾಕ್ತಾಯಿದ್ದೀನಿ, ಗಮ್ ಅಂತ ಬರೋದಕ್ಕೆ, ವಾಸನೆ ಬರೋದಕ್ಕೆ. ನೋಡಿ, ಎಲ್ಲ ಆಯಿತು, ನಮ್ಮದು ಪಾಯಸ ರೆಡಿ ಆಯಿತು. ಈಗ ದ್ರಾಕ್ಷಿ ಗೋಡಂಬಿ ಹಾಕ್ತಾಯಿದ್ದೀನಿ ಮೇಲೆ ಅಲಂಕಾರಕ್ಕೆ. ಲಾಸ್ಟಿಗೆ ಹಾಕ್ಕೊಳ್ಳೋಣ ದ್ರಾಕ್ಷಿ ಗೋಡಂಬಿ. ನೋಡಿ, ಈಗೆಲ್ಲ ಚೆನ್ನಾಗಿ ತಿರುಗಿಸ್ಬಿಡೋಣ. ಪಾಯಸ ರೆಡಿ ಆಯಿತು. ತಣ್ಣಗಾದ ನಂತರ ಸ್ವಲ್ಪ ಗಟ್ಟಿ ಅನ್ಸಿದ್ರೆ ಬೇಕಾದ್ರೆ ಒಂದು ಸ್ವಲ್ಪ ಹಾಲು ಹಾಕ್ಕೋಬೋದು. ಈಗ ಕನ್ಸಿಸ್ಟೆನ್ಸಿ ಸರಿಯಾಗಿದೆ. ತಣ್ಣಗಾದ್ಮೇಲೆ ಗಟ್ಟಿ ಬರುತ್ತದು ಪಾಯಸ. ನೋಡಿ, ಗೋಲ್ಗಪ್ಪ ಪಾಯಸ ರೆಡಿ ಆಯಿತು. ಯಾರು ಬೇಕಾದ್ರೂ ಮಾಡ್ಕೋಬೋದು. ಖಂಡಿತ ವಿಡಿಯೋ ನೋಡಿ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.